ರಾತ್ರಿ 9ವರೆಗೂ ಸಹ ಕೆಲಸ ಮಾಡಿದ್ದಾರೆ. ದಯಮಾಡಿ ನಿಮ್ಮ ಕಾರ್ಯಕರ್ತರನ್ನ ಕೈ ಬಿಟ್ಬಿಡಿ. ಆಶಾ ಕಾರ್ಯಕರ್ತರಿಗೆ ಕೆಲಸ ಇರುತ್ತೆ, ಅವ್ರನ್ನೂ ಕೈ ಬಿಡಿ. ಬೇರೆ ಇಲಾಖೆಯಲ್ಲಿ ಸಿ ಮತ್ತು ಡಿ ಗ್ರೂಪ್ ನೌಕರರು ಇಲ್ಲದೆ ಹೋದ್ರೆ ಅಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಎಜುಕೇಟೆಡ್ ಬೇಕಾದಷ್ಟು ಜನ ಇದ್ದಾರೆ, ಅವ್ರಿಗೆ ಈ ಕೆಲಸ ಕೊಡ್ಬೋದು. ಈ ಕೆಲಸವನ್ನ ನಮ್ಮ ಏನು ಗ್ರಾಮಾಂತರ ಪ್ರದೇಶದಲ್ಲಿ ನಿರುದ್ಯೋಗ ಯುವಕರು ಯುವತಿಯರು ಸಾಕಷ್ಟು ಜನ ಇದ್ದಾರೆ, ಅವರಿಗೆ ಈ BLO ಕೆಲಸ ಕೊಟ್ಟು ನಾನು ಆತ್ಮೀಯವಾದ ಸ್ವಾಗತವನ್ನ ಕೋರ್ಲಿಕ್ಕೆ ಇಚ್ಛೆ ಪಡ್ತೇನೆ. ಈಗ ADC ಸಾಹೇಬರು ಇನ್ಚಾರ್ಜ್ ಇರ್ತಕ್ಕಂಥವ್ರು ಮಹೇಶ್ ಸರ್ ಬಂದಿದ್ದಾರೆ. ನಮ್ಮ ಮನವಿಯನ್ನ ಏನು ಎಲ್ಲ ಕಾರ್ಮಿಕರ ಬೇಡಿಕೆಗಳಿದೆ ಆ ಮನವಿಯನ್ನ ಸ್ವೀಕರಿಸಲಿಕ್ಕೆ ಬಂದಿದ್ದಾರೆ. ಹಾಗಾಗಿ ತಮ್ಮೆಲ್ಲರೂ ಪರವಾಗಿ ನಾನು ಅವರಿಗೆ ಆತ್ಮೀಯ ಸ್ವಾಗತವನ್ನ ಕೋರ್ತೇನೆ. ಹಾಗೆ ನಮ್ಮ ಮನವಿಯನ್ನ ಸ್ವೀಕರಿಸಿ ಇದನ್ನ ಪ್ರಧಾನಮಂತ್ರಿಗಳಿಗೆ ಹಾಗೂ ನಮ್ಮ ಇಲಾಖೆ ಸಚಿವರಿಗೆ ಇದನ್ನ ಕಳಿಸ್ಬೇಕು ಅಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ. ಹಾಗೆ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರನ್ನ BLO ಕೆಲಸದಿಂದ ಕೈ ಬಿಡುವ ಕುರಿತು ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಅಂಗನವಾಡಿ ಕಾರ್ಯಕರ್ತೆಯರನ್ನು BLO ಕೆಲಸಕ್ಕೆ ನೇಮಿಸುತ್ತಿದ್ದು ಈಗಾಗಲೇ 50 ಜನಕ್ಕೆ ಆದೇಶವನ್ನು ಕಳಿಸಿದ್ದಾರೆ. ದಯಮಾಡಿ ನಮ್ಮ ಕಾರ್ಯಕರ್ತೆಯರು ಸಮುದಾಯದಲ್ಲಿ ಅಂಗನವಾಡಿ 6ರಿಂದ 3 ವರ್ಷದ ಮಕ್ಕಳ, 3ರಿಂದ 6 ವರ್ಷದ ಮಕ್ಕಳು, ಗರ್ಭಿಣಿ ಬಾಣಂತಿಯರ ಪಾಲನೆ ಪೋಷಣೆಯನ್ನು ಮಾಡಿ, ಜೊತೆಗೆ ಈಗಾಗಲೇ ಕೇಂದ್ರ ಸರ್ಕಾರ ಏನು ಮೊಬೈಲ್ ಅನ್ನು ಕೊಟ್ಟಿದೆ, ಪೋಷನ್ ಟ್ರ್ಯಾಕರ್ ಅಲ್ಲಿ ಕೆಲಸ ಮಾಡಬೇಕು, ಫೋಟೋ ಕ್ಯಾಪ್ಚರ್ ಮಾಡಬೇಕು, ಹಾಗೆ FRS ಮಾಡಬೇಕು. ನಮ್ಮ ಕಾರ್ಯಕರ್ತೆಯರಿಗೆ ಗ್ರಾಮಾಂತರ ಪ್ರದೇಶದಲ್ಲಿ ಸಾಹೇಬ್ರಿಗೆ ಗೊತ್ತಿರ್ತಕ್ಕಂಥ ವಿಚಾರ, ಯಾಕೆ ಅಂದ್ರೆ ನೆಟ್ವರ್ಕ್ ಸಿಗಲ್ಲ, ಇನ್ನು ಕೆಲವರು ಮೊಬೈಲ್ನಲ್ಲಿ ಕರೆನ್ಸಿ ಹಾಕ್ಸಿರಲ್ಲ. ಇಂಥ ಸಂದರ್ಭದಲ್ಲಿ ಬಹಳ ಕಷ್ಟಗಳನ್ನ ಅನುಭವಿಸಿ ಈ ಕೆಲಸವನ್ನ ರಾತ್ರಿ 9:30 ನಾನು ಕಣ್ಣಾರೆ ನೋಡಿರ್ತಕ್ಕಂಥ ದೃಶ್ಯ. ಅಂಗನವಾಡಿ ಕಾರ್ಯಕರ್ತೆ ಮನೆ ಮನೆಗೂ ಹೋಗಿ FRS ಮಾಡ್ಕೊಂಡ್ ಬಂದಿದ್ದಾರೆ. ಆದ್ರಿಂದ ದಯಮಾಡಿ 24 ಗಂಟೆನೂ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಆಶಾ ಕಾರ್ಯಕರ್ತೆಯರು ಕೆಲಸ ಮಾಡ್ತಾರೆ ಅಂದ್ರೆ ತಪ್ಪಾಗ್ಲಾರ್ದು ಅಂತ ಹೇಳಿ ನಮ್ಮ ಸಾಹೇಬ್ರಲ್ಲಿ ನಾನು ಕೇಳ್ತಾ BLO ಕೆಲಸದಿಂದ ದಯಮಾಡಿ ನಮ್ಮ ಕಾರ್ಯಕರ್ತೆಯರನ್ನ ಮುಕ್ತಿಗೊಳಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೇನೆ.
ಫೋಟೋ ಕ್ಯಾಪ್ಚರ್ ಎಂದು ಕ್ಯಾನ್ಸಲ್ ಮಾಡಬೇಕು.
ಅಲ್ಲಿ ಕೊಟ್ಟಿದ್ದೀನಿ, ಅಲ್ಲಿ ಕೊಟ್ಟಿದ್ದೀನಿ. ದಯಮಾಡಿ ಸರ್, ಇದು ನಾವು ತಮ್ಮಲ್ಲಿ ವಿನಂತಿ, ವಿನಮ್ರ ವಿನಂತಿ ಅಂದ್ರೆ ತಪ್ಪಾಗ್ಲಾರ್ದು. ಯಾಕೆಂದ್ರೆ ತುಂಬಾ ಇದೆ ನಮ್ಮ ಅಂಗನವಾಡಿ ಕಾರ್ಯಕರ್ತರ ಕೆಲಸ, ಈ BLO ಕೆಲಸ ಮಾಡಕ್ ಆಗೋದಿಲ್ಲ. ದಯಮಾಡಿ ಇದನ್ನ ತಾವು ಕೈ ಬಿಡ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮತ್ತೆ ಹಾಗೆ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರ ಸಾಕಷ್ಟು ಬೇಡಿಕೆಗಳು ಇದೆ ಇದರಲ್ಲಿ.
ದಯವಿಟ್ಟು ಗೋರಮ್ಮ ಬರ್ರಮ್ಮ, ಈ ಕಡೆಗೆ ಬರ ಗೋರಮ್ಮ.
ಸೌಂಡ್ ಜೋರ ಕೊಟ್ರು ಸೌಂಡ್.
ಓಕೆ, ಇದುವರೆಗೆ ಇವತ್ತಿನ ಸಾರ್ವತ್ರಿಕ ಮುಷ್ಕರ ಬೇರೆ ಬೇರೆ ಸಂಘಟನೆಯವರ ಜೊತೆಗೆ, ರೈತ ಸಂಘದವ್ರ ಜೊತೆಗೆ ನಾವು ಸೇರಿ ಒಟ್ಟಾಗಿ ಇವತ್ತಿನ ಚಳವಳಿಯಲ್ಲಿ ಭಾಗವಹಿಸಿದ್ವಿ. ದುರ್ಗ ಅಷ್ಟೇ ಅಲ್ಲ, ಇಡೀ ಭಾರತಾದ್ಯಂತ ಈ ಚಳವಳಿ ನಡೆದೈತೆ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಕೆಲವು ನೀತಿಗಳು ನಮ್ಮನ್ನು ಬದುಕಕ್ ಬಿಡ್ತಿಲ್ಲ. ಅದನ್ನ ವಿರೋಧಿಸಿ ನಮ್ಮನ್ನು ಮನುಷ್ಯ ತರ ನೋಡ್ರಿ ಅಂತಾನೆ ನಾವು ಸ್ಟ್ರೈಕ್ ಮಾಡಿರೋದು. ಅದನ್ನ ಅವ್ರು ಅರ್ಥ ಮಾಡ್ಕೋಬೇಕು. ಇವತ್ತು ನಮ್ಮ ಸರ್ಕಾರಗಳ ಕೆಳಗಡೆ IAS ಆಫೀಸರ್ಗಳು, ದೊಡ್ಡ ದೊಡ್ಡ ಅಧಿಕಾರಿಗಳು ಸರ್ಕಾರ ಮೆಚ್ಚಕ್ ಕಾನೂನು ಮಾಡ್ತಿದಾರೋ, ಏನಾದ್ರು ಸರ್ಕಾರನ ಹೇಳ್ಕೊಟ್ಟು ನಿಮಗೆ ಇಂತಿಂತ ಆರ್ಡರ್ಗಳು ಹಾಕ್ಸ್ತಿದಾರೋ ಗೊತ್ತಿಲ್ಲ. ದಿನಕ್ಕೊಂದೊಂದು ಆರ್ಡರ್ ಹಾಕಿ ತೇಜೋವಧೆ ಮಾಡ್ತಿದ್ದಾರೆ. ನಿಜವಾಗ್ಲು ಬಹಳ ಅದು ನೋಡ್ರೆ ನಿದ್ದೆ ಬರಬಾರ್ದು, ಆ ತರ ಬೇಸರ ಆಗ್ತೈತೆ. ಇದೇ ಉದ್ದೇಶವಾಗಿ ನಾವು ಕಳೆದ ವರ್ಷ ಸ್ಟ್ರೈಕ್ ಮಾಡಿದ್ವಿ. ಹೋದ ವರ್ಷ ಜನವರಿಯಲ್ಲಿ, ಫೆಬ್ರವರಿಯಲ್ಲಿ ಮಾಡಿದ್ವಿ. ಅವರು ಬೇಡಿಕೆನ ಈಡೇರಿಸಲಿಲ್ಲ. ಆದ್ರೆ ಈ ವರ್ಷ ಮತ್ತೆ.